ನಮಸ್ಕಾರ, ನಾನು ಶೇಷಾದ್ರಿ ಶಾಸ್ತ್ರಿ ಅಂತ. ಏನು ಓದು 2 ತಿಂಗಳ ಹಿಂದೆ ಲೋಕಸಭೆ ಚುನಾವಣೆ ಬಗ್ಗೆ ಜ್ಯೋತಿಷ್ಯವನ್ನು ನುಡಿದಿದ್ದೆ. ಏನು ಆವತ್ತು ಮಲ್ಲೇಶ್ ಬಾಬು ಗೆಲ್ತಾರೆ ಅನ್ನೋ ವಿಚಾರನ ನಾನು ಜ್ಯೋತಿಷ್ಯ ಪರಂಪರೆಯಿಂದ ನುಡಿದು ಕವಡಶಾಸ್ತ್ರದಿಂದ, ಅಂಕೆಶಾಸ್ತ್ರದಿಂದ, ಗ್ರಹಗತಿಗಳಿಂದ ನೋಡಿ ನಾನು ತಿಳಿಸಿದ್ದೆ 2 ತಿಂಗಳ ಹಿಂದೆ. ಬಟ್ ಈಗ ನಿಜ ಆಗಿದೆ. ಈಗ ನಿಜ ಆಗಿದೆ ಅಂದರೆ ಕಾರಣ ಜ್ಯೋತಿಷ್ಯ ಪವರ್ ಇವತ್ತಿಗೂ ಇದೆ ಅಂತಾನೆ. ಆ ಜ್ಯೋತಿಷ್ಯ ಅಂತರಾಳಯ ಏನಿರುತ್ತೆ ಅದನ್ನು ತಿಳ್ಕೊಂಡೇ ನಾವು ಕೆಲವೊಂದು ವಿಚಾರಗಳು ತಿಳಿಸಿದ್ದೀವಿ. ಗೌತಮ್ ಅವರು ಕೂಡ ಒಂದು ಸ್ಥಾನವರೆಗೂ ಬಂದಿದ್ದರು. ನಾನು ಹೋದ ಸಲ ಕೂಡ ಹೇಳಿದ್ದೆ. ನಾನು ಏನು ಹೇಳಿದ್ದೆ ಅಂತಂದರೆ, ಗೌತಮ್ ಅವರು ಕೂಡ ಸರಿ ಸಮಾನವಾಗಿ ಬರ್ತಾರೆ, ಆದರೆ 2% ಮಾತ್ರ ಮಲ್ಲೇಶ್ ಬಾಬು ಅವ್ರಿಗಿದೆ ಅಂತ ನಾನು ಜ್ಯೋತಿಷ್ಯ ನಾನು ಹೇಳಿದ್ದು ನಿಜಾನೇ. ಇವತ್ತು ಅದೇ ಥರ ಆಗಿರೋದು ನಿಜಾನೇ. ಇನ್ನು ಮುಂದಿನ ದಿನಗಳಲ್ಲಿ ಕೂಡ ಯಾವ ರೀತಿಯಲ್ಲಿ ಜ್ಯೋತಿಷ್ಯ ಪ್ರಕಾರವಾಗಿ ಏನಿರುತ್ತೆ ಅದನ್ನು ಮಾತ್ರ ತಿಳಿಸ್ಕೊಡ್ತೀವಿ. ನನಗೆ ಸುಮಾರು ಜನ ಕರೆ ಮಾಡಿದ್ದರು. ಸುಮಾರು ಅಂತಂದರೆ, ಸರ್ ನೀವು ಜ್ಯೋತಿಷ್ಯ ತಿಳಿಸ್ಕೊಟ್ಟಿದ್ದೀರಲ್ವ, ಖಂಡಿತವಾಗ್ಲೂ ಮಲ್ಲೇಶ್ ಬಾಬು ಗೆಲ್ತಾರಾ, ಸುಳ್ಳು ಸರ್ ನೀವು ಹೇಳ್ತಾ ಇರೋದು ಅಂತ ಕೂಡ ನನಗೆ ಫೋನ್ ಮಾಡಿದ್ದರು. ನಾನು ಅವ್ರು ಕೆಲವೊಂದು ವಿಚಾರಗಳು ತಿಳಿಸ್ಕೊಟ್ಟಿದ್ದೀನಿ. ನೋಡಿ, ನಾನು ವೈಯಕ್ತಿಕವಾಗಿ ನಾನು ಹೇಳಿರೋದಲ್ಲ, ಜ್ಯೋತಿಷ ಅಂತರಾಳಯದಲ್ಲಿ ಏನು ನಾವು ಅಂಕೆಶಾಸ್ತ್ರ ಇದೆ, ಕೌಡಶಾಸ್ತ್ರ ಇದೆ, ಅದ್ರ ಪ್ರಕಾರವಾಗಿ ನಾವು ನೋಡಿ ನಿಮ್ಗೆ ತಿಳಿಸಿದ್ದೀವಿ ಅಂತ ಕೂಡ ಹೇಳಿದ್ದೇನೆ. ಮತ್ತು ಸುಮಾರು ಒಂದು 20,000 ಜನ ಮೇಲೆ ನನಗೆ ಫೋನ್ ಮಾಡಿದ್ದಾರೆ. ಏನಂತಂದರೆ, ನೀವು ಆ ಕ್ಯಾಂಡಿಡೇಟ್ ಗೆಲ್ತಾರೆ ಅನ್ನೋ ನಿಜ ಹೇಳ್ತಾ ಇದ್ದೀರಾ, ಜ್ಯೋತಿಷ್ಯ ಹೇಳಿದೆಯಾ ಅಂದಾಗ ಹೌದು ಹೇಳಿದೆ, ನಾವು ಕೂಡ ಅದ್ರ ಪ್ರಕಾರವಾಗಿ ಬರೋದಾ ಅಂತ ಕೂಡ ಕೇಳಿದ್ದಾರೆ. ನೀವು ನೋಡಿ ಈ ರಿಸಲ್ಟು ಏನು ಲೋಕಸಭೆ ಚುನಾವಣೆಯಲ್ಲಿ ಯಾವ ಅಭ್ಯರ್ಥಿ ಗೆಲ್ತಾರೆ ಅದನ್ನು ನೋಡಿಕೊಂಡು ನನಗೆ ಕರೆ ಮಾಡಿ ಬೇಕಾದರೆ ನಾನು ಇರೋದನ್ನ ವಿಚಾರ ತಿಳಿಸ್ಕೊಟ್ಟಿದ್ದೀನಿ. ಇಲ್ಲಿದ್ದ ನಾವು ಯಾವತ್ತೂ ಹೇಳೋದು ಇಲ್ಲ, ಸುಳ್ಳು ಯಾವತ್ತೂ ನಮಗೆ ಬರೋದು ಇಲ್ಲ. ಯಾಕೆ ಅಂತಂದರೆ ಸುಳ್ಳು ಅಂತಂದರೆ ನಮ್ಮ ವೈಯಕ್ತಿಕವಾಗಿ ನಾನು ಹೇಳಿದ್ರೆ ಸುಳ್ಳಾಗುತ್ತೆ. ಅದು ಹೇಳ್ತಾ ಇರೋದು ಪಂಚಾಂಗ ಶಾಸ್ತ್ರದಿಂದ, ಕೌಡಶಾಸ್ತ್ರದಿಂದ ನಾವು ತಿಳಿಸ್ಕೊಟ್ಟಿದ್ದೇವೆ. ಅದೇ ರೀತಿಯಲ್ಲಿ ನಾನು ಚಿಕ್ಕಬಳ್ಳಾಪುರದಲ್ಲಿ ಕೂಡ ಒಂದು ಜ್ಯೋತಿಷನ ತಿಳಿಸ್ಕೊಟ್ಟಿದ್ದೆ. ನಾನು ಸುಧಾಕರ್ ಅವರು ಡೈರೆಕ್ಟ್ ಕಾಲ್ ಮಾಡಿದ್ದೀನಿ, ಮೆಸೇಜು ಮಾಡಿದ್ದೀನಿ ಅವ್ರಿಗೆ, ನೀವು ಖಂಡಿತವಾಗಿ ಗೆದ್ದೇ ಗೆಲ್ತೀರಾ ಅಂತ ಕೂಡ ನಾನು ಹೇಳಿದ್ದೀನಿ. ಮತ್ತೆ ರಿಟರ್ನ್ ನನಗೆ ಮೆಸೇಜ್ ಮಾಡಿದ್ದಾರೆ ಅವರು ಕೂಡ, ನಾನು ಗೆದ್ದಿದ್ದೀನಿ, ನಾನು ಈ ಒಂದು 15 ದಿವಸ ಆದಮೇಲೆ ಬಂದು ಕಾಣಿಸ್ತೀನಿ ಅಂತ ಕೂಡ ನನಗೆ ವಿಚಾರ ತಿಳಿಸಿದ್ದಾರೆ. ಭಗವಂತ ಅವರು ಕೂಡ ಒಳ್ಳೇದು ಮಾಡಲಿ, ಮಲ್ಲೇಶ್ ಬಾಬುಗೂ ಒಳ್ಳೇದು ಮಾಡಲಿ. ಗೌತಮ್ ಕೂಡ ಮುಂದಿನ ದಿನಗಳೇನಾದರೂ ಬಂದಾಗ ಅವ್ರ ಅದೃಷ್ಟನೂ ನೋಡೋಣ, ಆ ಟೈಮಿಗೆ ಯಾವ ಥರ ಬರ್ತದೆ ಏನು ಅಂತಂದ. ಮತ್ತು ಎರಡನೇದು ಬಂದು, ನಾನು ಫಸ್ಟ್ ಟೈಮ್ ಒಂದು ವಿಚಾರ ಹೇಳಿದ್ದೆ, ಕೋಲಾರ್ಗೂ ಮಾಗೂ ಸಂಬಂಧ ಇದೆ ಅಂತ. ಅಂದರೆ ಮಾ ಮು ಮೂ ಮೇ ಅನ್ನೋದು ಇರ್ತದೆ. ಈ ಕೋಲಾರ ಲೋಕಸಭೆಗೂ ಕೋಲಾರಕ್ಕೂ ಮಾಗೂ ಸಂಬಂಧ ಇದೆ. ಹೋದ್ಸಲ ಒಂದೇ ಚಾಲೆಂಜ್ ನಾನು ಮಾಡಿದ್ದು, ಕೋಲಾರಲ್ಲಿ, ಕೋಲಾರ ಡಿಸ್ಟಿಕ್ಕಲ್ಲಿ ಇವತ್ತು ಮಾ ಇಂದ ಮಕಾ ನಕ್ಷತ್ರ ಸಿಂಹರಾಶಿ ಯಾರಿಗೆ ಬರ್ತದೋ ಖಂಡಿತವಾಗ್ಲೂ ಅವ್ರು ವಾಪಸ್ ಹೋಗೋದೇ ಇಲ್ಲ.
ಈ ಕೊತ್ತೂರು ಮಂಜು ಅವರು ಕೂಡ ಮಾ ಇರೋದ್ರಿಂದ ಗೆಲ್ಲಕ್ಕೆ ಸಾಧ್ಯ ಆಯಿತು. ಇದು ಖಂಡಿತ ನಾನು ಬರ್ಕೊಡ್ತೀನಿ ಬೇಕಾದರೆ, ಅರ್ಥವಾಯ್ತಾ? ಅದೇ ರೀತಿಯಲ್ಲಿ ಈ ಕೋಲಾರಕ್ಕೂ ಲೋಕಸಭೆಗೂ ಮಾಗೂ ತುಂಬ ಸಂಬಂಧ ಇದೆ. ಆ ಸಂಬಂಧ ಇರೋದ್ರಿಂದನೇ ಮಲ್ಲೇಶ್ ಬಾಬು ಅಣ್ಣವರು ಗೆದ್ದು ಬಂದಿದ್ದಾರೆ. ಅವ್ರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನು ಹೇಳ್ತೀನಿ ನಾನು. ಅವ್ರಿಗೆ ನೋಡಿ, ಮಕಾ ನಕ್ಷತ್ರ ಸಿಂಹರಾಶಿಗೆ ಬಂದು ಫೆಬ್ರವರಿ ಮಾರ್ಚಲ್ಲಿ ಅವ್ರಿಗೆ ಗುರು ಮಹಾದಶಿ ಬಂದಿದೆ ಅಂತ ನಾನು ಆವತ್ತು ಹೇಳಿದ್ದೀನಿ. ಆ ವಿಡಿಯೋಲಿ ಬೇಕಾದ್ರೆ ನೀವೇ ನೋಡ್ಕೋಬೋದು. ಆ ನಕ್ಷತ್ರ ಪ್ರಕಾರವಾಗಿ ಆ ರಾಶಿ ಫಲದಲ್ಲಿ ಅವ್ರಿಗೆ ಹೋದ ಬಂಗಾರಪೇಟೆಯಲ್ಲಿ 2 ಬಾರಿ ಸೋತಿದ್ದಾರೆ ಅಂತಂದರೆ ಗ್ರಹಗತಿಗಳು ವೀಕ್ ಇತ್ತು ಅವ್ರಿಗೆ. ಈಗ ಜನವರಿ ಫೆಬ್ರವರಿ ಸ್ಟಾರ್ಟ್ ಆಗಿದೆ ಅಂತಂದರೆ ಜನವರಿ 16ನೇ ತಾರೀಕಿಂದ ಈಚೆಗೆ ಅವ್ರ ಸ್ಟಾರ್ ಚೇಂಜ್ ಆಯಿತು. ಆ ಕಾರಣಕ್ಕೆ ಅವ್ರು ಗೆದ್ದು ಬಂದಿರತಕ್ಕಂಥ. ನಾನು ಏನು ಈ ಚುನಾವಣೆಯಲ್ಲಿ ಇರೋದನ್ನ ಇದ್ದಂಗೆ ನಾನು ತಿಳಿಸ್ಕೊಟ್ಟಿದ್ದೇನೆ. ಮುಂದಿನ ಚುನಾವಣೆ ಯಾವುದೇ ಬಂದಿದ್ದ ಸಂದರ್ಭದಲ್ಲಿ ಯಾರೇ ಚುನಾವಣೆ ಅಭ್ಯರ್ಥಿಗಳಾಗಿರಲಿ ಬಂದು ನನ್ನನ್ನು ಕೇಳಿದಾಗ ಅವರ ಡೇಟ್ ಆಫ್ ಬರ್ತ್ ಪ್ರಕಾರವಾಗಿ ಜನ್ಮ ನಕ್ಷತ್ರದ ನಾಮ ನಕ್ಷತ್ರದಲ್ಲಿ ಗ್ರಹಗಳು ಯಾವ ಥರ ಇರುತ್ತೆ ಅಂತ ತಿಳಿಸ್ಕೊಡೋವಂಥ ರೀತಿಯಲ್ಲಿ ನಾನು ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ನಮಸ್ಕಾರಗಳು ಹೇಳ್ತೀನಿ.